Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಾರ್ವಜನಿಕರ ತಲೆ ಮೇಲೆ ಒಂದು ವರ್ಷದ ಸಾಲದ ಹೊರೆ ಹೊತ್ತಿಸಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಹುಸಂಖ್ಯಾತರ ಹಣ ಹಲಾಲ್ ಬಜೆಟ್ ಮಂಡಿಸಿರುವ ಸಿದ್ದರಾಮಯ್ಯನವರಿಗೆ. ಹಲಾಲ್ ಬಜೆಟ್ ಬಹುಸಂಖ್ಯಾತರ ಹಣ.
ಬೇಡವೇ ಬೇಡ, ಬೇಡವೇ ಬೇಡ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಡವೇ ಬೇಡ, ಬೇಡವೇ ಬೇಡ, ನಮಗೆ ಬೇಡ, ನಮಗೆ ಬೇಡ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮನ್ನುದ್ದೇಶಿಸಿ ಮಾಜಿ ಶಾಸಕ ಅಂತ
ಈ ಯೋಜನೆ ಶಾಶ್ವತವಾಗಿ ಅವರಿಗೆ ಅಭಿವೃದ್ಧಿಗೆ ಪೂರಕವಾದಂತಹ ಯೋಜನೆ ರೂಪಿಸಿತ್ತು ಅಂತ ಹೇಳಿದ್ರೆ ನಮಗೆಲ್ಲ ಗೊತ್ತಿದೆ. SC ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ.
ಫೋನ್ ಸರ್ಕಾರ ಬಂದಾದ್ಮೇಲೆ ಜನ ಅನೇಕ ನಿರೀಕ್ಷೆಗಳನ್ನ ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರನ್ನ ಆಯ್ಕೆ ಮಾಡಿಕೊಟ್ರು. ಆದ್ರೆ ಗೌರವಾನ್ವಿತ ಸಿದ್ದರಾಮಯ್ಯನವರು ನಿನ್ನೆ ಕೊಟ್ಟಂತ ಬಜೆಟ್ ತುಂಬಾ ನಿರೀಕ್ಷೆಗಳನ್ನ ನಾವೆಲ್ಲರೂ ಕೂಡ ಇಟ್ಕೊಂಡಿದ್ವಿ. ಆದ್ರೆ ಎಲ್ಲರೂ ಕೂಡ ಭ್ರಮನಿರಸ ಆಗಿದೆ. ವಿಶೇಷವಾಗಿ ಅಷ್ಟೊಂದು ಅನುಭವಿ ಗೌರವಾನ್ವಿತ ಮುಖ್ಯಮಂತ್ರಿಗಳು 16ನೇ ಬಜೆಟ್ 4 ಲಕ್ಷದ ಚಿಲ್ಲರೆ ಕೋಟಿ ಬಜೆಟ್ ಅನ್ನ ಕೊಟ್ಟಿದ್ದೀವಿ ಅಂತ ಹೆಮ್ಮೆ ಪಡ್ತಾ ಇದ್ದಾರೆ. ಅದೇ ಬಡವರಿಗೆ ಈಗ ಗೊತ್ತಾಗ್ತಾ ಇದೆ, ನಮ್ ಜೋಬಿಗೆ ಕೊಟ್ಟಂಗ್ ಮಾಡಿ ನಮ್ ಜೋಬಿಂದನೇ ಬಡವ್ರ ಜೋಬಿಂದ ಕಿತ್ಕೊಳ್ಳುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ತಾವೇ ಯೋಚನೆ ಮಾಡಿ, ಒಬ್ಬ ಹಿಂದೆ ಒಬ್ಬ ರೈತ ಒಂದು ಬೋರ್ವೆಲ್ ಅನ್ನ ತೆಗ್ಸಿ ಒಂದು TC ಹಾಕೊಬೇಕು ಅಂದ್ರೆ ಒಂದು ಅಕ್ರಮ ಸಕ್ರಮ 10-20 ಸಾವಿರದಲ್ಲಿ ಆಗ್ತಾ ಇತ್ತು. ಇವತ್ತು 3 ಲಕ್ಷ ರೂಪಾಯಿ ಬೇಕು. Sub register valuation 800% hike ಮಾಡಿದ್ರು. ಸ್ಮಾರ್ಟ್ ಬೋರ್ಡ್, ಮೀಟರ್ ಬೋರ್ಡ್ ಅಂತ ಹಾಕ್ತೀವಿ ಅಂತ ಹೇಳಿ ಸುಮಾರು 300% ವಿದ್ಯುತ್ ಬಿಲ್ ಅನ್ನು ಹೆಚ್ಚಿಗೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ರೈತರ ಒಂದು ಆದಾಯ ಮಿತಿ ಹೆಚ್ಚಾಗಿದೆ ಅಂತ ಹೇಳ್ತಾರೆ, ಜನರ ಒಂದು ಆದಾಯ ಮಿತಿ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಪರ್ ಕ್ಯಾಪಿಟಲ್ ಇನ್ಕಮ್ ಹಿಂದೆ ಎಷ್ಟಿತ್ತು ಅಷ್ಟೇ ಇದೆ. ಅದಕ್ಕೆ ಕಾರಣ ಇವ್ರು ಕೊಟ್ಟಂತ ಕಾರ್ಯಕ್ರಮಗಳೇನಿದೆ, ಗ್ಯಾರಂಟಿ ಮುಖಾಂತರ ಏನು ಕೊಟ್ಟಿದ್ರು ಅದನ್ನ ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದ್ ಕೈಯಲ್ಲಿ ಬೆಲೆ ಏರಿಕೆಯನ್ನ ಹೆಚ್ಚಿಗೆ ಮಾಡುವ ಮುಖಾಂತರ ಕಿತ್ಕೊಳ್ಳುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಮತ್ತು ವಿಶೇಷವಾಗಿ ಇವತ್ತು ಬಜೆಟ್ ಅಲ್ಲೂ ಕೂಡ ಒಂದು ಧರ್ಮವನ್ನ ಓಲೈಸುವಂತ ಕೆಲಸ. ಉದಾಹರಣೆಗೆ ಅಲ್ಪಸಂಖ್ಯಾತರಿಗೆ ಶಾದಿ ಭಾಗ್ಯ ಅಂತ ತಂದಿದ್ದಾರೆ. ಯಾಕೆ ಹಿಂದೂಗಳಲ್ಲಿ ಬಡವರಿಲ್ವಾ? ಎಲ್ಲ ಬಡವರಿಗೂ ಮಾಡಬೇಕು. ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಭಾಗ್ಯಲಕ್ಷ್ಮಿ ಅಂತ ಯೋಜನೆ ಜಾರಿ ತಂದು ಎಲ್ರಿಗೂ ತಂದರು. ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಆಯುಷ್ಮಾನ್ ಭಾರತ್ ಕಾರ್ಯಕ್ರಮ ಎಲ್ಲ ಬಡವರಿಗೂ ಕೊಟ್ಟಿದ್ದಾರೆ. ಈ ರೀತಿ ಧರ್ಮ ಧರ್ಮ ಜಾತಿ ಜಾತಿ ಒಡೆದಾಳುವಂತ ಒಂದು ಬಜೆಟ್ ಅನ್ನ ಈ ಒಂದು ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದೆ. ಹಾಗಾಗಿ ಜನಕ್ಕೆ ನಿಜ ಸ್ಥಿತಿ ಏನು ಅಂತ ಗೊತ್ತಾಗಿದೆ. ಆದಷ್ಟು ಬೇಗ ಈ ಒಂದು ಹಿಂದೂ ವಿರೋಧಿ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಏನು ಕೊಟ್ಟಿದ್ದಾರೆ, ಹಿಂದೂಗಳಿಗೆ ಏನು ಅನ್ಯಾಯ ಮಾಡಿದ್ದಾರೆ, ಅದು ವಿರುದ್ಧ ಪ್ರತಿಭಟಿಸಿ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅವರ ಕರೆಯ ಮೇರೆಗೆ ಇಡೀ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಏನು ಕೊಟ್ಟಿದ್ದಾರೆ? ದೇವರಿಂದ ನಮ್ಮ ಚಂದ್ರಗುತ್ತಿ ಒಂದು ದೇವಸ್ಥಾನಕ್ಕೆ ಒಂದು ಪ್ರಾಧಿಕಾರ ಮಾಡ್ತೀವಿ ಅಂತ ಘೋಷಣೆ ಮಾಡಿರೋದು ಬಿಟ್ಟರೆ ಯಾವ ಯೋಜನೆ ಹಣವನ್ನು ಕೊಟ್ಟಿದ್ದಾರೆ? ಹೇಳ್ತಾರೆ ಜಲ್ ಜೀವನ್ ಮಿಷನ್ ಅಲ್ಲಿ ನೀರಾವರಿ ಯೋಜನೆ ಮಾಡ್ತಾ ಇದ್ದೀವಿ ಜಿಲ್ಲೆಯಲ್ಲಿ. ಕೇಂದ್ರ ಸರ್ಕಾರದ ಪುರಸ್ಕೃತ ಕಾರ್ಯಕ್ರಮಗಳಿಗೆ ಹಣವನ್ನ ಇಟ್ಟಿದ್ದು ಹಳೆಯದು ಇಟ್ಟಿದ್ ಬಿಟ್ರೆ ಹೊಸ ಯೋಜನೆಗಳನ್ನು ಯಾವುದೂ ಕೂಡ ಜಿಲ್ಲೆ ಕೊಟ್ಟಿಲ್ಲ. ಇತಿಹಾಸದಲ್ಲಿ ಮೊದಲೇ ಬಾರಿಗೆ ನಮ್ಮ ಜಿಲ್ಲೆಗೂ ಅನ್ಯಾಯ ಮಾಡಿದಂತ ಮೊದಲೇ ಒಂದು ಬಜೆಟ್ ಇದು ಕಾಂಗ್ರೆಸ್ ಬಜೆಟ್ ಅಂತ ನಾನು ಹೇಳಲಿಕ್ಕೆ ಇಚ್ಛೆ.
ಏನು ನಿನ್ನೆ ಬಜೆಟನ್ನು ಮಂಡನೆ ಮಾಡಿದ್ರು ಸಿಎಂ ಸಿದ್ದರಾಮಯ್ಯನವರ ಸಾಲದ ಬಜೆಟ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವರು ಪ್ರತಿ ಬಾರಿ ಬಜೆಟನ್ನು ಮಂಡನೆ ಮಾಡುವಾಗ ಯಾವಾಗಲೂ ಅಲ್ಪಸಂಖ್ಯಾತರ ಓಲೈಕೆಯನ್ನೇ ಮಾಡ್ತಾ ಬರ್ತಿದ್ದಾರೆ ಬಿಟ್ಟರೆ ಇನ್ಯಾವುದು ಇರ್ತಕ್ಕಂಥ ಸಂಘಟನೆಗಳಿಗೆ ಯಾವುದೇ ರೀತಿ ಜಾತಿಗಳಿಗೆ ಮೀಸಲಾತಿ ಅಂತ ಹೇಳೋದೇ ಬಿಟ್ಟರೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಮೀಸಲಾತಿಯನ್ನು ಇವ್ರು ಕೊಡ್ತಾ ಇಲ್ಲ. ಅದೇ ರೀತಿ ಬಜೆಟಲ್ಲೂ ಸಹ ಹಣವನ್ನು ಇಡ್ತಾ ಇಲ್ಲ. ನಿನ್ನೆ ದಿನ ಅದೇನು ಬಜೆಟನ್ನು ಮಂಡನೆಯನ್ನ ಮಾಡಿದ್ರು, ಟೋಟಲ್ ಆಗಿ ನೋಡಿದಾಗ ಅನ್ನಿಸ್ತು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಅಲ್ಪಸಂಖ್ಯಾತರನ್ನೇ ಓಲೈಸೋ ರೀತಿ ಇತ್ತು. ಯಾಕಂತಂದ್ರೆ ಅವರ ಮಕ್ಕಳಲ್ಲಿ ITI ಕಾಲೇಜ್ಗಳು ಆಗ್ಬೇಕು ಅಂತ ಹೇಳ್ತಕ್ಕಂಥದ್ದು ನಿಜವಾಗ್ಲೂ ಬೇಜಾರು ಅನ್ನಿಸ್ತು ನಮಗೆ. ಇವರು ನಿಜವಾಗ್ಲೂ ಈ ಕರ್ನಾಟಕದ ಈ ಮುಖ್ಯಮಂತ್ರಿ ಎಲ್ರಿಗೂ ಮುಖ್ಯಮಂತ್ರಿನ ಅಥವಾ ಮುಸ್ಲಿಂ ಅವ್ರಿಗೆ ಮಾತ್ರ ಮುಖ್ಯಮಂತ್ರಿನ ಅಂತ. ಹಾಗಾಗಿ ಮತ್ತು ಮಹಿಳೆಯರಿಗೂ ಒಂದು ನಾವು ತುಂಬಾ ಒಂದು ಉತ್ಸುಕರಾಗಿದ್ವಿ, ಏನಾದ್ರೂ ಈ ಬಾರಿ ಆದ್ರೂ ಒಂದು ಮಹಿಳೆಯರಿಗೆ ಏನಾದ್ರೂ ಒಂದು ಅವಕಾಶ ಇದು ಕೊಡ್ತಾರೆ ಅಂತ. ಈ ಬಾರಿ ಮಹಿಳೆಯರಿಗೆ ಯಾವುದೇ ರೀತಿ ಅವಕಾಶವನ್ನಾಗಿ ಕೊಡಲಿಲ್ಲ, ಯಾವುದೇ ರೀತಿ ಹಣವನ್ನು ಸಹ ಇಡಲಿಲ್ಲ. ಅದು ಒಂದು ಬೇಜಾರು ಅನ್ನಿಸ್ತು. ಮತ್ತು ಮುಂದಿನ ದಿನಗಳಲ್ಲೂ ಸಹ ಇವರಿಂದ ಯಾವುದೇ ರೀತಿ ಅಪೇಕ್ಷೆಯನ್ನು ಕೂಡ ಈಗ ನಾವ್ಯಾರು ಇಟ್ಕೊಳ್ದೆ ಇರೋಂಥ ದಿನ ಕೂಡ ಬರುತ್ತೆ. ಯಾಕಂತಂದರೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಈ ದಿನ ಎಲ್ಲ ಹಗರಣಗಳನ್ನು ಮಾಡಿದರು. ತನ್ನ ದುಡ್ಡುಗಳನ್ನು ತಾವು ಗ್ಯಾರಂಟಿಗೋಸ್ಕರ ಇರೋ ಬರೋ ಅನುದಾನದ ದುಡ್ಡುಗಳನ್ನು, ದಲಿತರ ಹಣಗಳನ್ನು ಎಲ್ಲಾನು ತೆಗೆದುಕೊಂಡು ಆ ಗ್ಯಾರಂಟಿಗೆ ಹಾಕಬೇಕು ಅಂತ ಹೇಳಿದ್ರು. ನಿಜವಾಗ್ಲೂ ಈ ಕರ್ನಾಟಕವನ್ನ ದಿವಾಳಿಯತ್ತಾಗಿ ಕೊಂಡೊಯ್ತಾರೆ ಅಂತ ಹೇಳಿ ನಿಜವಾಗ್ಲೂ ಬೇಜಾರು ಅನ್ನಿಸ್ತು. ಇದು ದಿವಾಳಿಯ ಸಾಲದ ಬಜೆಟ್ ಬಿಟ್ಟರೆ ಸಿದ್ದರಾಮಯ್ಯನವರ ಬಜೆಟ್ ಯಾವುದೇ ರೀತಿ ಅಭಿವೃದ್ಧಿಯ ಬಜೆಟ್ ಅಲ್ಲ ಅಂತ ಹೇಳಿ ಈ ದಿನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಶ್ಮಿ ಶ್ರೀನಿವಾಸ್.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ನಮ್ಮೆಲ್ಲ ಮಹಿಳಾ ಕಾರ್ಯಕರ್ತರಿಗೆ, ನಮ್ಮೆಲ್ಲ ಮಹಿಳಾ ಮುಖಂಡರುಗಳಿಗೆ.